ಎಲ್ಲರಿಗೂ ನಮಸ್ಕಾರ. ಈ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದಂತೆ ಆಯಿಲ್ ಮಸಾಜ್ನ ಮುಂದುವರಿದ ಭಾಗವಾಗಿ ಪ್ರಮುಖವಾಗಿ ನಾವು ಮಾಮೂಲಿ ಮಾಡಿಕೊಳ್ಳುವಂತಹ ಆಯಿಲ್ ಮಸಾಜ್ಗೂ ಆಯುರ್ವೇದ ಶಾಸ್ತ್ರಾನುಸಾರ ನಮ್ಮ ಟ್ರೆಡಿಷನಲ್ ಆಯುರ್ವೇದಿಕ್ ಮಸಾಜ್ಗೂ ಏನು ವ್ಯತ್ಯಾಸ, ಪ್ರಮುಖವಾದ ವ್ಯತ್ಯಾಸಗಳು ನಾವು ತಿಳ್ಕೊಳ್ಳೋದಾದರೆ, ಸಹಜವಾಗಿ ನಾವು ಮಾಡಿಕೊಳ್ಳುವಂಥ ಮಸಾಜು ದೇಹಕ್ಕೆ ಬೇಕಿರುವಂಥ ಸ್ನೇಹಾಂಶವನ್ನು ಕೊಡುತ್ತೆ. ಸ್ವಲ್ಪ ಮಟ್ಟಿಗೆ ಮೈಕೈ ನೋವು ಕಡಿಮೆ ಆಗ್ಬೋದು ಹಾಗೂ ನಮಗೆ ಸ್ವಲ್ಪ ಮನೋಲ್ಲಾಸ ಸಿಗಬಹುದು. ಆದರೆ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರುವಂತಹ ಅಭ್ಯಂಗದಿಂದ ನಿಮಗೆ ಸಂಪೂರ್ಣವಾದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುವಂಥದ್ದು, ದೇಹದಲ್ಲಿರುವಂತಹ ವಾತದೋಷ ಸಂಬಂಧಿ ಅಂದರೆ ನೋವಿಗೆ ಸಂಬಂಧಪಟ್ಟಂತಹ ಎಲ್ಲ ದೋಷಗಳು ಉಪಶಮನ ಆಗುವಂಥದ್ದು, ಹಾಗೆಯೇ ದೇಹದಲ್ಲಿ ಬೇಡದೇ ಇರುವಂತಹ ಟಾಕ್ಸಿನ್ಸ್ ಏನಿದೆ ಅದನ್ನು ಬೆವರಿನ ರೂಪದಲ್ಲಿ ಹೊರಹಾಕುವಂಥದ್ದು, ಇದೆಲ್ಲ ಬೆನಿಫಿಟ್ಟು ನೀವು ಮಾಮೂಲಿ ಮಸಾಜ್ಗೂ ಆಯುರ್ವೇದಿಕ್ ಕ್ಲಾಸಿಕ್ ಮಸಾಜ್ಗೂ ಇರುವಂಥ ವ್ಯತ್ಯಾಸ. ಮತ್ತು ಕೇವಲ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡೋದಕ್ಕಿಂತ ನಮಗೆ ಹೆಚ್ಚಿನ ಲಾಭ ಬೇಕು ಅಂತಂದರೆ ಅಭ್ಯಂಗ ಅಂದರೆ ಆಯಿಲ್ ಮಸಾಜ್ ಮಾಡಿದ ನಂತರ ತಾಡನ ಅಂತ ಹೇಳ್ತೀವಿ. ಅಂದರೆ ಹಿತವಾಗಿ ದೇಹದ ಅಂಗಾಂಗಗಳನ್ನು ತಟ್ಟುವ ಮುಖಾಂತರ ತದನಂತರದಲ್ಲಿ ಸ್ವೇದನ ಅಂತ ಕರಿತೀವಿ. ಅಂದರೆ ಮೊದಲು ಎಣ್ಣೆಯನ್ನು ಹಚ್ಚಿದ ನಂತರ ದೇಹ ಅದನ್ನು ಹೀರಿಕೊಳ್ಳುವಂತೆ ಮಾಡುವಂಥ ಕ್ರಮ. ಹೀರಿಕೊಂಡ ನಂತರ ದೇಹದ ಆಳದಲ್ಲಿ ಇರುವಂತಹ ಟಾಕ್ಸಿನ್ಸ್ ಏನಿದೆ, ವಿಷಕಾರಿ ಅಂಶಗಳನ್ನು ಬೆವರಿನ ಬೆವರಿನ ರೂಪದಲ್ಲಿ ಆ ಎಣ್ಣೆಯ ಜೊತೆಯಾಗಿ ಮತ್ತೆ ಹೊರಗೆ ತೆಗೆಯುವಂತಹ ಆಯುರ್ವೇದದ ಕ್ರಮಕ್ಕೆ ಸ್ವೇದನ ಅಂತ ಕರಿತೀವಿ. ಇದರಿಂದ ದೇಹದ ಒಳಗೆ ಇರುವಂತಹ ಟಾಕ್ಸಿನ್ಸನ್ನು ನಾವು ಹೊರಗೆ ತೆಗೆಯೋದ್ರಿಂದ ನಮಗೆ ಇದು ಬಹುಪಯೋಗಿ. ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡೋದ್ರ ಜೊತೆಗೆ ದೇಹದಲ್ಲಿರುವಂತಹ ಎಲ್ಲ ಟಾಕ್ಸಿನ್ಸನ್ನು ಹೊರಹಾಕಿ ದೇಹವನ್ನು ಡಿಟಾಕ್ಸಿಫೈ ಮಾಡುವಂಥದ್ದು ಹಾಗೂ ದೇಹವನ್ನು ಹಗೂರವಾಗಿ ಮಾಡುವಂಥದ್ದು. ಶರೀರ ಮತ್ತು ಮನೋಲ್ಲಾಸ ಎರಡೂ ಕೂಡ ನಿಮಗೆ ಇದರಿಂದ ಲಭಿಸುವಂಥದ್ದು. ಹಾಗಾಗಿ ಎಲ್ಲೋ ಸ್ಪಾಗಳಲ್ಲಿ ಹೋಗಿ ಮಸಾಜನ್ನು ಮಾಡಿಕೊಳ್ಳೋದಕ್ಕಿಂತ ಒಮ್ಮೆ ಆಯುರ್ವೇದ ತಜ್ಞ ವೈದ್ಯರನ್ನು ಭೇಟಿಯಾಗಿ ಅವರಿಂದ ಸೂಕ್ತವಾದ ತೈಲಗಳನ್ನು ಬಳಸಿ ಒಂದು ಆಯುರ್ವೇದದ ಅಭ್ಯಂಗವನ್ನು ಒಂದು ಸತಿ ನೀವು ಮಾಡಿಸ್ಕೊಳ್ಳೋದ್ರಿಂದ ಅದರಿಂದ ಎಷ್ಟು ಲಾಭ ಅನ್ನೋದನ್ನು ನೀವೇ ಆಸ್ವಾದಿಸೋದ್ರ ಮುಖಾಂತರ ನಮ್ಮ ಈ ವಿಡಿಯೋದ ಸತ್ಯಾಸತ್ಯಗಳನ್ನು ತಿಳ್ಕೊಳ್ಳಿ. ಧನ್ಯವಾದಗಳು.